ನಮಸ್ಕಾರ, ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ ಆರೋಗ್ಯ ಕ್ರಾಂತಿಯ ಕರ್ನಾಟಕದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದ್ರೆ ನಾವೆಲ್ಲರೂ ಸಹಿತ ಒಂದು ಕ್ರಾಂತಿಯನ್ನು ಸೃಷ್ಟಿ ಮಾಡಬೇಕು. ಅದು ಏನಂತಂದ್ರೆ ಆರೋಗ್ಯಕರವಾಗಿರುವಂತಹ ಮಾತುಗಳ ಮೂಲಕ ಜಾಗೃತಿ ಹಾಗೂ ಮಾಹಿತಿಗಳನ್ನು ನೀಡೋದ್ರ ಮೂಲಕ. ಇಂತಹ ಒಂದು ಪ್ರಯತ್ನದಲ್ಲಿ ayushtv ಈಗಾಗಲೇ ಹಲವಾರು ಪರಿಣಿತ ವೈದ್ಯರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ಜೊತೆಗೆ ಸೂಕ್ತವಾಗಿರುವಂತಹ ಆರೋಗ್ಯದ ಮಾಹಿತಿಯನ್ನು ನೀಡುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ದಿವಸ ನಮ್ಮ ಈ ಒಂದು ನೇರ ಪ್ರಸಾರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಖ್ಯಾತ ಹೋಮಿಯೋಪತಿ ತಜ್ಞರು, ಅದ್ಭುತವಾಗಿರುವಂತಹ ಮಾತುಗಾರರು ನಾಡೋಜ ಡಾಕ್ಟರ್ ಬಿ ಟಿ ರುದ್ರೇಶ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಓಕೆ, ಹಾಗೆ ಇನ್ನು ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷವಾಗಿರುವಂತಹ ಅತಿಥಿ, ಇವರು ಚಲನಚಿತ್ರದ ಖ್ಯಾತ ಹಿನ್ನೆಲೆ ಗಾಯಕಿ, ಹಲವಾರು ಭಾವಗೀತೆ, ಜನಪದ ಗೀತೆ, ಸಂಗೀತದ ಪ್ರಕಾರಗಳಲ್ಲಿ ಎಲ್ಲ ರೀತಿಯ ಹಾಡುಗಳನ್ನು ಹಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿಂಚನಾ ದೀಕ್ಷಿತ್ ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಯಾಕೆ ಇವತ್ತಿನ ದಿವಸ ಡಾಕ್ಟರು ಜೊತೆಗೆ ಒಬ್ಬ ಸಿಂಗರು ಜೊತೆಯಾಗಿದ್ದಾರೆ ಅಂತಂದ್ರೆ, ನಾವು ತೆಗೆದುಕೊಂಡಿರುವಂತಹ ಒಂದು ವಿಷಯ ಏನಪ್ಪಾ ಅಂತಂದ್ರೆ ಅದು ಭ್ರೂಣ ಹತ್ಯೆ. ಅಂದ್ರೆ ಯಾಕೆ ಭ್ರೂಣ ಹತ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ? ಹೆಣ್ಣು ಗಂಡು ಅನ್ನೋ ಒಂದು ಅಂತರದಲ್ಲಿ ಜನಸಾಮಾನ್ಯರು ಸಾಕ್ತಾ ಇದ್ದಾರೆ. ಸಮಾಜಕ್ಕೆ ಇದರ ಬಗ್ಗೆ ಅರಿವು ಬೇಕು. ಇದ್ದಂಥ ಕಾರ್ಯಗಳು ನಡೀತಾ ಇದ್ರೆ ಯಾವ ರೀತಿ ಇದಕ್ಕೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ, ಜೊತೆಗೆ ಯಾವ ರೀತಿ ನಾವು ಜಾಗೃತಿಯನ್ನು ಮೂಡಿಸಬೇಕು ಅಂತ ಅನ್ನೋದು ಇವತ್ತಿನ ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಭ್ರೂಣ ಹತ್ಯೆಯಿಂದ ಮಹಾಪಾಪ ಅನ್ನೋದ್ರ ಬಗ್ಗೆ. ಹಾಗಾಗಿ ಇಂಥ ಪಾಪ ಕರ್ಮಗಳನ್ನು ನಾವೆಲ್ಲರೂ ಸತ ಮಾಡದೇ ಇರೋಣ, ಒಳ್ಳೆ ಸಮಾಜವನ್ನು ಸೃಷ್ಟಿ ಮಾಡೋದ್ರಲ್ಲಿ, ನಿರ್ಮಾಣ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿರೋಣ ಅಂತ ಹೇಳ್ತಾ, ಸರ್, ಇವತ್ತಿನ ದಿವಸ ಇನ್ನೊಂದು ವಿಶೇಷತೆ ಏನಂತಂದ್ರೆ ಒಂದು ವಿಶ್ವ ಪರಿಸರ ದಿನಾಚರಣೆ ಜೊತೆಗೆ ನಾವೇನು ಭ್ರೂಣ ಹತ್ಯೆ ಮಹಾಪಾಪ ಅಂತ ಏನು ಹೇಳಿದೀವಿ, ಎರಡೂ ಸಬ್ಜೆಕ್ಟ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಹೇಳ್ತೀವಿ. ಸೊ ಇದ್ರ ಬಗ್ಗೆ ಹೇಳಿ ಸರ್, ತಾವೇನು ಹೇಳ್ಬೋದು?
ಭ್ರೂಣ ಹತ್ಯೆ ಮಹಾಪಾಪ, ಹೆಣ್ಣಿನ ಭ್ರೂಣ ಹತ್ಯೆ ಪಪ್ಪೆ ಭ್ರೂಣ ಹತ್ಯೆ ಪರಮ ಪಾಪ.
ಹ್ಮ್ ಹ್ಮ್
ನಾವು ತಲೆ ಇವತ್ತು ಕೆಡಿಸ್ಕೊಳ್ತಾ ಇರೋದು ಈ ಜಗತ್ತಿನ ತಾಯಿ ಹೆಣ್ಣು.
ಹ್ಮ್
ಹೆಣ್ಣು ಇಡೀ ನಾವು ನೀವು ನೋಡ್ತಾ ಇರೋರು, ನಾವು ಎಲ್ಲ ಹೆಣ್ಣಿನಿಂದ ಬಂದವರು ಹೊರಗಡೆ, ಅದನ್ನು ಮರ್ತೋಗ್ಬಿಟ್ವಿ ನಾವು. ಹೆಣ್ಣು ನಮಗೆ ಭಾರ ಆಗ್ತಾಳೆ, ಹೆಣ್ಣಿಗೆ ಡೌರಿ ಕೊಡಬೇಕಾಗತ್ತೆ, ಹೆಣ್ಣಿಗೆ ಮುಂದೆ ಮದುವೆ ಮಾಡಬೇಕಾಗತ್ತೆ. ಅವಳೇನಿದ್ರು ಮೈನಸ್ಸೇಯ. ಊರ ಕಡೆ ಎಲ್ಲ ಕೇಳ್ತಾಯಿದ್ದು ಪ್ಲಸ್ಸೋ ಮೈನಸ್ಸೋ ಅಂತ. ಪ್ಲಸ್ ಆದರೆ ಗಂಡು ಹುಟ್ತಾ ಅಂತ, ಮೈನಸ್ ಆದರೆ ಹೆಣ್ಣು ಹುಟ್ಟಿದ್ಲು ಅಂತ. ಭಾಳ ಹಳ್ಳಿಗಳಲ್ಲಿ ನಾನು ನೋಡಿದ್ದೀನಿ. ನಾನು ಹಳ್ಳಿಯಿಂದ ಬಂದವನು ಕೇಳಿದ್ದೀನಿ ಅಲ್ಲೂ ಕೂಡ, ಏಯ್ ನೀನು ಸುಮ್ಮನೆ ಕೂತ್ಕೊಳ್ಳೆ, ಅಣ್ಣ ಅವನು ಇಂಜಿನಿಯರಿಂಗ್ ಮಾಡಲಿ, ಅಣ್ಣ ಡಾಕ್ಟ್ರು ಮಾಡಲಿ, ನೀವು ಸುಮ್ಮನೆ ಕೂತ್ಕೋ ಅಂತ ಅವಳನ್ನ ಎಸ್ ಎಲ್ ಸಿಗೆ ಮುಗಿಸ್ಬಿಡೋರು. ಅಟ್ the most ಅವಳೆಲ್ಲೋ ಟೈಪಿಂಗ್ ನಮ್ಮ ಕಾಲದ್ದು. I am sixty nine ನಾವು. ನಾನು ನಮ್ಮ ಹುಡುಗರಾದಾಗಿನಿಂದ ನೋಡ್ಕೊಂಬಂದಿದ್ದೀನಿ. ಮತ್ತು ಆರೋಗ್ಯ ವ್ಯವಸ್ಥೆನ ಕಳೆದ ನಲವತ್ತೆರಡು ವರ್ಷಗಳಿಂದ ನೋಡ್ಕೊಂಬಂದಿದ್ದೀನಿ. ದಿವಸಕ್ಕೊಂದು ನೂರು ನೂರೈವತ್ತು ಜನ ನೋಡ್ತೀನಿ.
ನಂದೇನು ವಿಶ್ವ ದಾಖಲೆ ಅಂದರೆ ಮೂರು ಸಾವಿರ ಜನ ಸಂತಾನಹೀನರಿಗೆ ಔಷಧದ ಔಷಧೋಪಚಾರಗಳ ಮುಖಾಂತರ ಮಕ್ಕಳಾಗೋಂಗೆ ಮಾಡಿದ್ದು ಪ್ರಪಂಚದಲ್ಲಿ ನನ್ನೊಂದು ವಿಶ್ವ ದಾಖಲೆ. ಸೊ ಆ ಮೂರು ಸಾವಿರ ಹೆಣ್ಣುಗಳಿಗೆ ಆಗಬೇಕಾದ್ರೆ ನಾನೊಂದು ಮೂವತ್ತು ಸಾವಿರ ಜನ ಹೆಂಗಸರು ನೋಡಿದ್ದೀನಿ, ಇದುವರೆಗೂ ಇಪ್ಪತ್ತೈದು ಲಕ್ಷ ಜನ ನೋಡಿದ್ದೀನಿ.
ಕರೆಕ್ಟ್.
ಅದು ಈ ದೇಶದಲ್ಲಿ ಹೆಣ್ಣಾಗಿ ಹುಟ್ಟಿರೋದೇ ಪಾಪನೇನಪ್ಪ ಅನ್ನೋಷ್ಟ್ರ ಮಟ್ಟಿಗೆ ಅವ್ರನ್ನ ಬಳಸ್ಕೊಳ್ತಾರೆ ಹೆಣ್ಣು. ಇನ್ ಇನ್ಫ್ಯಾಕ್ಟ್ ನೋಡಿ, ಹೆಣ್ಣಿಲ್ಲದೆ ಇರೋ ಜೀವನ ನೀವೆಲ್ಲರೂ ಯಾರು ಜ್ಞಾಪಿಸ್ಕೊಳಕ್ಕಾಗತ್ತಾ? ಮತ್ತು ನಮ್ಮ ಪುರಾಣಗಳ ಪ್ರಕಾರ ಆದಿಶಕ್ ಆದಿಪರಾಶಕ್ತಿ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದು ಎಲ್ಲದಕ್ಕೂ ಆದಿಪರಾಶಕ್ತಿ. ಅಂದರೆ ಈ ಪ್ರಪಂಚದ ಉತ್ಪಾದನೆ, ಪ್ರೊಡಕ್ಟಿವಿಟಿ ಮತ್ತು ಅವಳ ತುಂಬು ಜೀವನ ಇದೆಯಲ್ಲ, ಅದು ಹೆಣ್ಣಿಂದನೇ ಆಗಿರುವಂಥದ್ದು. ಅವನು ಹೆಣ್ಣಿಲ್ಲದವನು ಬಾಳು ಅದು ಬರಡು ಹೈನು ಅನ್ನೋದ್ರ ಬಗ್ಗೆನೂ ಹೇಳ್ತೀವಿ ನಾವು. ಹೆಣ್ಣು ಹೆಣ್ಣು ಪ್ರೀತಿಯ ಕಡಲು, ಅವಳಿಗೆ ಈ ಗಂಡು ಅನ್ನುವಂಥ ಒಂದು ದಿವ್ಯ ಪ್ರಭೆಯನ್ನು ಕಾಪಾಡುವಂಥ ಶಕ್ತಿ ಅವಳಿಗೆ ಇರೋದು.
ಓಕೆ.
ಮತ್ತು ಅವಳ ಅಂತರಂಗದ ದನಿಗೆ ದಶ ದಿಕ್ಕುಗಳಲ್ಲೂ ಅನುರಣಿಸುವ ಶಕ್ತಿ ಇದೆ. ಅವನು ಯಾರೋ ಹೇಳ್ತಾನೆ, ಹೆಣ್ಣಿಲ್ದಿದ್ದ ಮನೆ ಅದೇನು ಮನೆನೇ ಬರಡೋದು. ಯಾರೋ ನನ್ನ ಮೊನ್ನೆ ಕೇಳಿದರು, ಏ ಇಲ್ಲ ನಮ್ಮ ಅಮ್ಮನ ಕೇಳಿ ಹೇಳ್ತೀನಿ ರಯ್ಯ ಅಂದೆ. ಏ ನಿಮ್ಮಮ್ಮ ಸತ್ತಲ್ಲೇ ಮೂರು ವರ್ಷ ಆಯ್ತಲ್ಲ, ಏ ಎಲ್ಲಿ ಸತ್ತಿದ್ದಾಳಯ್ಯ, ಮಗಳಿಲ್ವಾ, ಅವಳೇ ತಾಯಿ, ನನ್ನ ಹಂಗೆ ನೋಡ್ಕೊತಾಳೆ ಅವಳು.
ಹ್ಞೂ ಹ್ಞೂ
ಅಪ್ಪ ನೀನು ತಪ್ಪು ಮಾಡಿ ಅಂದರೆ ಹೆಣ್ಣಿಲ್ಲದ ಜೀವನ ಅತ್ಯಂತ ಬರಡು ರೀ, ಬರಡು ಅಬ್ಸಲ್ಯೂಟ್ಲಿ. ಮತ್ತು ಆ ಹೆಣ್ಣಿಗೆ ಮಾತೃಸ್ಥಾನ ನಾವೆಲ್ಲ ಕೊಟ್ಕೊಂಬಂದಿದ್ದೀವಿ. ಈಗ ಪಾಪ ಹೆಣ್ಣು ಈಗ ಫೈಟ್ ಮಾಡ್ತಾಳೆ, ನನಗೆ ಈಕ್ವಾಲಿಟಿ ಬೇಕು ಈಕ್ವಾಲಿಟಿ ಬೇಕು ಅಂತ. ಈ ಪ್ರಪಂಚದ ಎಲ್ಲ ದಿಕ್ಕು ದೆಸೆಗಳನ್ನು ನೋಡಿದಾಗ ನಿಮ್ಗೊಂದು ಅರ್ಥ ಆಗುತ್ತೆ, ಮನುಷ್ಯ ಆಧುನಿಕವಾಗಿ ಮುಂದುವರಿತಾ ವರಿತಾ, ಸೈಂಟಿಫಿಕ್ ಅಂತ ಹೇಳ್ಕೊಳ್ತಾ ಹೇಳ್ಕೊಳ್ತಾ, ಆಧುನಿಕತೆ ಅಂತ ಹೇಳ್ಕೊಳ್ತಾ ಹೇಳ್ಕೊಳ್ತಾ ತನ್ನ ಪೂರ್ವದನ್ನೆಲ್ಲವನ್ನೂ ಬಿಟ್ಬಿಟ್ಟ. ನಾವು ಅವಳಿಗೆ ಈಕ್ವಾಲಿಟಿ ಏನು ಸುಪೀರಿಯಾರಿಟಿನೇ ಕೊಟ್ಟು ಬಿಟ್ಟಿದ್ದೀವಿ.
ಹೌದು.
ಈಗ ಅವಳು ಈಕ್ವಾಲಿಟಿ ಓಡಾಡ್ತಾ ಇದ್ದಾಳೆ. ಈಗ ನನ್ನ ಹತ್ರ ಐದು ಜನ ಇಂಟರ್ವ್ಯೂ ಬರ್ತಾರೆ, ನಾನು ನನ್ನದೊಂದು ಪೋಸ್ಟ್ ಇದೆ, ಅದರಲ್ಲಿ ಮೂರು ಜನ ಹುಡುಗಿರು, ಇಬ್ಬರು ಹುಡುಗರು ಬರ್ತಾರೆ. ನಾನು ಎರಡು ಮೂರು ಸತಿ ನೋಡಿ ಹಾಗೆ ಹಿಂಗೆ ನೋಡಿ ಒಂದು ಹುಡುಗಿನೇ ಸೆಲೆಕ್ಟ್ ಮಾಡ್ತೀನಿ. ಓ ನೀನು ಪಾಕಡ ಇದೆಯಾ ಅಂತೀರಾ? ಅಲ್ಲ, ಅವಳು ಕೊಟ್ಟ ಕೆಲಸವ ನಿಷ್ಠೆಯಿಂದ ಮಾಡ್ತಾಳೆ. ಅಲ್ಲಿ ಪಾಲಿಟಿಕ್ಸ್ ಮಾಡ್ಕೊಳಲ್ಲ, ಅಲ್ಲಿ ಒಂದು ಯೂನಿಯನ್ ಕಟ್ಕೊಳಲ್ಲ ಕೆಲಸಗಾರರದ್ದು. ಇಷ್ಟು ಕೆಲಸ ಅಷ್ಟು ಕೆಲಸ ನಿಷ್ಠೆಯಿಂದ ಮಾಡಿ ವಾಪಸ್ ಮನೆಗೆ ಹೋಗ್ತಾಳೆ.
Okay.
That is her capacity.
ನಮ್ಮ ಭಾರತೀಯರ ಒಂದು ಸಂಸ್ಕೃತಿ ಹೇಗಂತಾರೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹಿತ ನಾವು ಹೆಣ್ಣನ್ನು ಎಷ್ಟು ಗೌರವಿಸ್ತೀವಿ ಅಂತಂದರೆ ಪರಿಸರ ಮಾತೆ ಅಂತ ಹೇಳ್ತೀವಿ, ಪ್ರಕೃತಿ ಮಾತೆ ಅಂತ ಹೇಳ್ತೀವಿ, ಭಾರತ ಮಾತೆ ಅಂತ ಹೇಳ್ತೀವಿ, ಭುವನೇಶ್ವರಿ ತಾಯಿ ಅಂತ ಹೇಳ್ತೀವಿ. ಅಂದರೆ ಪ್ರತಿ ಹೆಣ್ಣು ಅಂತಾರೆ ನಮಗೊಂದು ದೇವತಾ ಮನೋಭಾವ, ದೇವಿಯ ಸ್ವರೂಪ ಅನ್ನೋ ರೀತಿಯಲ್ಲಿ ನಾವು ಮಾತಾಡ್ತಾ ಇರ್ತೀವಿ. ಹಾಗೆ ಸಂಗೀತ ಶಾರದೆ ಅಂತಲೂ ಕೂಡ ನಾವು ಹೇಳ್ತೇವೆ. ಈಗ ಸಂಗೀತದ ಬಗ್ಗೆ ನಾವು ಬರೋದಾದ್ರೆ ಸಿಂಚನ್ ತಾವಿದ್ದೀರಿ, ಭ್ರೂಣ ಹತ್ಯೆ ಬಗ್ಗೆ ಮಹಾಪಾಪ ಅಂಥೇಳಿ ತಾವು ಕೂಡ ಕೇಳಿದಿರಿ. ಇದ್ರ ಬಗ್ಗೆ ಸಾಕಷ್ಟು ಅವೇರ್ನೆಸ್ಗಳಲ್ಲಿ ತಾವು ಕೂಡ ಪಾರ್ಟಿಸಿಪೇಟ್ ಮಾಡಿದಿರಿ.
ಹ್ಮ್
ಒಬ್ಬ ಗಾಯಕಿಯಾಗಿ ಜನರಲ್ಲಿ ಜಾಗೃತಿ, ಯಾಕಂದರೆ ಹಳೆ ಕಾಲದಲ್ಲಿ ಮನೆಯಲ್ಲಿ ಹೆಣ್ಣು ಅಂತಾರೆ ಅದೊಂದು ದರಿದ್ರ ಅನ್ನೋ ಥರ ಮಾತನಾಡ್ತಾ ಇದ್ರು, ಅದು ತಪ್ಪು.
ಹೌದು ಹೌದು,
ಯಾಕಂದರೆ ಹೆಣ್ಣು ಗಂಡು ಎರಡು ಸರಿಸಮಾನವಾಗಿ ಹೋಗ್ತಾ ಇರುವಂಥ ದಿನಮಾನಗಳು ಈಗ ನಡೀತಾ ಇದೆ. ಸೊ ನಾನು ನಿಮ್ಮ ಜೊತೆ ಮಾತನ್ನು ಆರಂಭ ಮಾಡೋಕ್ಕಿಂತ ಸಿಂಚನ ಅವ್ರ ಕಡೆಯಿಂದ ಒಂದು ಸಿಂಗಿಂಗಿಂದನೇ ಆರಂಭ ಆದರೆ ಬೆಸ್ಟ್. ನಮ್ಮ ರುದ್ರೇಶ್ ಅವರ ಮಾತುಗಳನ್ನು ಕೇಳಿದರೆ ಬೆಸ್ಟ್. ಸೊ ಹ್ಞೂ
ಡೆಫಿನೆಟ್ಲಿ. ನೀವು ಹೆಣ್ಣು ಭ್ರೂಣ ಹತ್ಯೆ ಇದ್ರ ಬಗ್ಗೆ ಮಾತಾಡಿದ್ರಿ ಸರ್, ತುಂಬ ಅತ್ಯದ್ಭುತವಾಗಿ ಮಾತಾಡಿದ್ರು. ಇಂಥ ವಿಷಯಗಳನ್ನ ತುಂಬ ಹಳೆ ಕಾಲದಲ್ಲಿ ನಮ್ಮ ಜನಪದ ಸಾಹಿತ್ಯ ಅಲ್ಲಿ ಯಾವುದೋ ಕಾಲದಲ್ಲಿ ಇದನ್ನು ಅಡ್ರೆಸ್ ಮಾಡಿದ್ದಾರೆ.
ಹ್ಞೂ
ಅಂದರೆ ಹೆಣ್ಣು ಹುಟ್ಟಿದ ತಕ್ಷಣ ಎಷ್ಟೊಂದು ಭಾರ ಆಗುತ್ತೆ ತಾಯಿಗೆ, ಏನು why that is minus.
Yes.
So ಇದ್ರ ಬಗ್ಗೆ ಒಂದು ಅತ್ಯದ್ಭುತ ಜನಪದ ಗೀತೆ ಇದೆ, ಹೆಣ್ಣು ಹಡೆಯಲು ಬೇಡ ಅನ್ನೋ ಹಾಡು.
ಹ್ಞೂ ಹ್ಞೂ
ಅದು though it it is an indirect information, ಯಾಕೆ ಆ ಥರದ್ದೊಂದು ಮೆಂಟಾಲಿಟಿ ಬೆಳೀತು.
ಹ್ಞೂ
ಸೊ ಜನಪದ ಸಾಹಿತ್ಯ ಶ್ರೇಷ್ಠ ಸಾಹಿತ್ಯ, ನಮಗೆಲ್ಲ ಸುಭಾಷಿತ ಇದ್ದ ಹಾಗೆ.
ಹ್ಞೂ ಹೌದು. ಹ್ಞೂ ಹ್ಞೂ ಖಂಡಿತ,
ಸೊ ಆ ಹಾಡನ್ನು ಹಾಡಿ ನನ್ನ ಒಂದು ಅನಿಸಿಕೆನ ವ್ಯಕ್ತಪಡಿಸ್ತೇನೆ.
Please please.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ, ಪುಣ್ಯವಂತರಿಗೆ ನೆರಳಾಗಿ.
ವಾ,
Beauty
ಹೆಣ್ಣು ಹಡೆಯಲು ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹಡೆದವ್ವ ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ, ಹಡೆದವ್ವ ಹಡೆದವ್ವ ಅವ್ವ ಅವ್ವ.
ಎಕ್ಸಲೆಂಟ್, ಅದ್ಭುತ, ಬ್ಯೂಟಿಫುಲ್ Beautiful, ತುಂಬ ಚೆನ್ನಾಗಿದೆ.
beauty beauty. Ah yes. ಅನುಪಾತದಲ್ಲಿ ಯಾವಾಗ ನಾವು ಮಿಸ್ಮ್ಯಾನೇಜ್ ಮಾಡ್ತಾ ಹೋಗ್ತೀವಿ, ಪ್ರತಿ ಸಾವಿರ ಗಂಡಸರಿಗೆ ಈಗ ಆಲ್ಮೋಸ್ಟ್ ಎಂಟುನೂರು ಒಂಬೈನೂರಕ್ಕಿಂತ ಕಮ್ಮಿ ಆಗ್ಬಿಡ್ತು
ಓಕೆ
ರೇಷು
ಸಂಖ್ಯೆ, ರೇಷಿಯೋ. ಆ ರೇಷಿಯೋ ಕಮ್ಮಿ ಆದರೆ ಏನಾಗುತ್ತೆ, ನಾಳೆ ನಿಮಗೆ ಹೆಣ್ಣುಗಳು ಸಿಕ್ಕಲ್ಲ.
ಓಕೆ
ಮತ್ತು ಅದು ಸಿಕ್ಕದೇ ಇರೋದ್ರಿಂದ ಆಗುವಂಥ ಆಘಾತಗಳಿದಾವಲ್ಲ.
ಇದ್ರ ಬಗ್ಗೆ ಎಷ್ಟೇ ನಾವು ಬುದ್ಧಿವಂತಿಕೆ ಮಾತುಗಳನ್ನು ಹೇಳಿ ತಿಳಿ ಹೇಳಿ ಮಾಡೋ ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಆದರೂ ಸಹಿತ ಇದನ್ನು ಕಂಟ್ರೋಲಲ್ಲಿ ತರಬೇಕಂದ್ರೆ ಏನು ಒಬ್ಬ ವೈದ್ಯರಾಗಿ ತಾವೇನು ಹೇಳ್ತಾರೆ?
ಸಿ ವೈದ್ಯರಾಗಿ ಇಷ್ಟೇ ಹೇಳೋದು, ವೆರಿ ಸಿಂಪಲ್. ಮೊದಲೆಲ್ಲ ಈ ಥರದ್ದು ಚಾನ್ಸೇ ಇರಲಿಲ್ಲ.
ಹ್ಞೂ
ನಾನು ಹೇಳ್ದಂಗೆ ಆಧುನಿಕತೆ ಬೆಳೆದಂಗೆ what so called ಮನುಷ್ಯ ತನ್ನನ್ನು ತಾನು ಬಹಳ ಸೈಂಟಿಫಿಕ್ಕು ಅಂತ ಕರ್ಕೊಳ್ಳೋಕೆ ಹೋಗಿ ಪೆಂಗೆ ಆಗಿದ್ದಾನೆ, ಮಂಗನೂ ಆಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಅವನಿನ್ನೂ ಗೊತ್ತಾಗ್ತಿಲ್ಲ, ಅದ್ರದ್ದು ಫಲ ಉಂಡಾಗ ಗೊತ್ತಾಗುತ್ತೆ ಅವನದೇನು ಕರ್ಮ ಅನ್ನೋದು.
ಓಕೆ,
ಈಗೇನಾಯಿತು, ಇದೆಲ್ಲ ಬಂತಲ್ವಾ, ಅದಕ್ಕೆ ಮುಂಚೆ ಹುಟ್ಟಿದ್ರೆ ಹಂಗೋ ನನ್ನ ಕರ್ಮ ಅಂತೇಳಿ ನಡೆಸಿರೋರು. ಈಗೆಲ್ಲ ಹೆಣ್ಣನ್ನು ತೆಗಿತಾ ಬಂದರು, ನಂಬರ್ ಒನ್. ಅದು ಹೆಣ್ಣನ್ನು ಅದರಲ್ಲಿ ಸಾಕಷ್ಟು ಅಬಾರ್ಷನ್ಸ್ ಆ್ಯಕ್ಟ್ಗಳಿದ್ದಾವೆ, ಸುಮ್ಮನೆ ಹಂಗೆಲ್ಲ ತೆಗಿಯೋಂಗಿಲ್ಲ.
ಹೌದು,
ಯಾವಾಗ ತೆಗಿಬೋದು ಒಂದೇ ಒಂದು ಚಾನ್ಸು ಅಂದರೆ, ತಾಯಿಗೆ ಅವಳು ಈ ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡೋದ್ರಿಂದ ತಾಯಿಯ ಜೀವಕ್ಕೆ ತೊಂದರೆ ಆಗುತ್ತೆ ಅನ್ನೋದಾದರೆ ಮಾಡಬೇಕು.
ಜೀವಕ್ಕೆ ಅಪಾಯ.
ಮಗು ಹೊಟ್ಟೆನಲ್ಲಿರೋ ಮಗು ಅದು ಅಂಗಾಂಗಗಳು ಭಾಳ ಬ್ಯಾಕ್ವರ್ಡ್ ಆಗಿದ್ದಾವೆ, ಇಂಟ್ರಾಯುಟ್ರೈನ್ ಗ್ರೋತ್ ರಿಟಾರ್ಡ್ ಅಂತೀವಿ, ರೆಟಾರ್ಡೇಷನ್ ಇಲ್ಲ, ಅಂಥವನ್ನು ತೆಗಿಬೇಕಾಗತ್ತೆ. ತಾಯಿಗೆ ಟಿ ಬಿ ಆಗಿಬಿಟ್ಟಿದೆ, ಮಗುಗೂ ಈಗ ಟಿ ಬಿ ಬಂದುಬಿಟ್ಟಿದೆ, ಇನ್ನೇನು ವಿಧಿ ಇಲ್ಲ, ಈ ಥರದ್ದು ಎಲ್ಲ ವಿಷಯಗಳಲ್ಲೂ ತೆಗಿಬೇಕಾಗತ್ತೆ. ಮತ್ತು ಈಗೆಲ್ಲ ಮಾತಾಡಬೇಕು ಬಿಡಬೇಕು ಗೊತ್ತಿಲ್ಲ. ಮೊನ್ನೆ ಒಂದು ಮನೇಲಿ ಅಂಗಸೌಷ್ಠವ ಇರೋಳು, ಬ್ಯಾಕ್ವರ್ಡ್ ಮೆಂಟ್ಯಾಲಿಟಿ ಇರುವಂಥ ಒಂದು ಹುಡುಗಿ ಮನೇಲಿದ್ಲು. ಚಿಕ್ಕಪ್ಪನೇ ಅವಳ ಮೇಲೆ ಅತ್ಯಾಚಾರ ಮಾಡಿಬಿಟ್ಟು ಆ ಮಗು ಈಗ ಅವಳಿಗೆ ಪ್ರೆಗ್ನೆನ್ಸಿ ಆಯಿತು. ನಾವು ಅವಳಿಗೆ ಅವಳನ್ನೇ ನೋಡ್ಕೊಳಕ್ಕೆ ನಾವು ಹತ್ತು ಜನ ಇಡಬೇಕು, ಇನ್ನು ಅವಳಿಗೆ ಅವಳಿಗೆ ಏನು ಮಾಡಬೇಕು? So she has to be aborted. ಅದು ಕೊನೆಗೆ ಜಡ್ಜ್ ಹತ್ರ ತೊಗೊಂಡೋಗಿ ನಿಲ್ಲಿಸಿ ಅವಳನ್ನ ಎತ್ಕೊಂಡೋಗಿ ವೀಲ್ ಚೇರಲ್ಲಿ, this is the stage. ಈಗ ನಾವು ನಿಮಗೆ ಮನಸ್ಸು ಬಂತು ಅಂತ ನೀವು ಮಾಡೋಂಗಿಲ್ಲ, ನಾಳೆ ನಿಮ್ಮ ಅಪ್ಪ ಅಮ್ಮ ನಮ್ಮನ್ನು ತೆಗೆಸಿದ್ರೆ ನಾವು ಇವತ್ತೆಲ್ಲರೂ ಇರ್ತಾಯಿದ್ವಿ. The same thing ಅಮ್ಮ ನಿನ್ನೆ ಪೋಕ್ಸೋ ಕೇಸ್ ಇದು, ಅದು ಪೊಲೀಸ್ಗೆ ಹೋಗಿದೆ, ಅದಕ್ಕೋಸ್ಕರ ನಾನು ಹೇಳ್ಬೋದು. ಹಾಂ, ಇನ್ನೊಂದು ಈ ಥರದ್ದು ಯಾರು ತೆಗಿತಾ ಇದ್ದಾರೆ ಅಂತ ಗೊತ್ತಾದರೆ, ಇಲಿಸಿಟ್ ಕಾಂಟ್ಯಾಕ್ಟ್ ಆಗಿದೆ ಅಂತಾದರೆ, ಬಾಲೆ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿದೆ ಅಂತಾದರೆ, ನಿನಗೆ ಗೊತ್ತಾದರೆ, ನೀನು ಸುಮ್ಮನಿದ್ರೆ you are also under arrest.
Yes.
ತಕ್ಷಣ ನೀನು ಅವ್ರಿಗೆ ಹೇಳಬೇಕು.
ಇವತ್ತಿನ ಒಬ್ಬ ನೇರ ಪ್ರಸಾರದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಲತಾ ವೆಂಕಟರಮಣ್, ಖ್ಯಾತ ಗೈನಕಾಲಜಿಸ್ಟ್, ಅತ್ಯಂತ ಹಿರಿಯ ವೈದ್ಯರು ಡಾಕ್ಟರ್ ಲತಾ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್ ನಮ್ಮ ಜೊತೆಗೆ doctor B T Rudresh sir ಇದ್ದಾರೆ.
ಆರೋಗ್ಯ ಕ್ರಾಂತಿಯಿಂದ ಅನೇಕ ಜನರಿಗೆ ಆರೋಗ್ಯದ ಬಗ್ಗೆ ಸರಿಯಾದ ಮಾಹಿತಿ ಮತ್ತೆ ಜಾಗೃತಿ ಕೊಡ್ತಾ ಇದ್ದೀರಾ.
Thank you madam.
Ayush ಟಿವಿಗೆ ನಮ್ಮ ಅಭಿನಂದನೆಗಳು.
ಅವ್ರ ಫೋಟೋ
ಹ್ಞೂ ಹ್ಞೂ
ಇದು ಬಹಳ ಮುಖ್ಯವಾದ ವಿಷಯ ಹಾಗೂ ಗಂಭೀರವಾದ ವಿಷಯವನ್ನ ನೀವು ಚರ್ಚೆ ಮಾಡ್ತಾ ಇದ್ದೀರಾ.
ಹ್ಞೂ
ಇದು ಪ್ರಕೃತಿಯ ಸಮತೋಲನವನ್ನ ಏರ್ಪೇರ್ ಮಾಡುವಂತಹ ವಿಷಯ. ಡಾಕ್ಟರ್ ರುದ್ರೇಶ್ ಅವರು ಹೇಳೋದನ್ನ ಕೇಳ್ತಾ ಇದ್ದೆ.
ಹ್ಞೂ
ಭ್ರೂಣ ಹತ್ಯೆ ಅಥವಾ ಭ್ರೂಣವನ್ನ ತೆಗಿಬೇಕಾದ್ರೆ ನಮಗೆ ಡೆಫಿನೆಟ್ ಇಂಡಿಕೇಶನ್ಸ್ ಅಂತಂದ್ರೆ ಖಚಿತವಾಗಿ ಈ ಭ್ರೂಣ ಉಳ್ಕೊಳ್ಳೋದ್ರಿಂದ ತೊಂದರೆಗಳಾಗತ್ತೆ ಅಂತಂತ, ತಾಯಿಗೋ ಆ ಮಗುಗೋ ತೊಂದರೆಗಳಾಗತ್ತೆ ಅಂತ ಇದ್ದಾಗ ಮಾತ್ರ ತೆಗಿಬೇಕು.
ಹ್ಞೂ
ಕರೆಕ್ಟ್.
ಆದ್ರೆ ಈ ಒಂದು ಸೆಲೆಕ್ಟಿವ್ ಫೀಟಿಸೈಡ್ ಅಂತಂತ ಹೇಳ್ತೀವಲ್ಲ, ಸ್ತ್ರೀ ಭ್ರೂಣ ಹತ್ಯೆ ಅಂತ ಅನ್ನೋದು ತುಂಬಾ ಆ, ವಿಷಾದನೀಯವಾದ ವಿಷಯ.
ಹ್ಞೂ ಓಕೆ.
ಯಾಕೆ ಅಂತಂತಂದ್ರೆ, ಸರಿ, ಒಂದು ಆರೋಗ್ಯವಾಗಿರುವಂತಹ ಒಂದು ಮಗುವನ್ನ ನಾವು ಹತ್ಯೆ ಮಾಡ್ದಂಗೆ, ಅದು ಕಾಣೋದಿಲ್ಲ ಅಂತ ಅನ್ನೋದಕ್ಕೆ ಮಾತ್ರವಾಗಿ ನಾವು ತುಂಬಾ ಕೇವಲವಾಗಿ ತಗೊಂಡು ಅದನ್ನ ಹೇಗ್ ಬೇಕಾದ್ರೂ ಹಾಗೆ ಹತ್ಯೆ ಮಾಡೋದಕ್ಕೆ ನೋಡ್ತೀವಿ.
ಹ್ಞೂ
It amounts to killing unfortunately.
ಹ್ಞೂ ಹ್ಞೂ
ಅದು ಅಲ್ಲದೆ ಈ ಸ್ತ್ರೀ ಭ್ರೂಣ ಅಂತಂತ ಡಯಾಗ್ನೋಸ್ ಮಾಡ್ತಾರಲ್ಲ, ಅಲ್ಟ್ರಾಸೌಂಡ್ ನಲ್ಲಿ ಮುಖ್ಯವಾಗಿ ಡಯಾಗ್ನೋಸ್ ಮಾಡ್ತಾರೆ ನಮ್ಮ ದೇಶದಲ್ಲಿ.
ಹ್ಞೂ ಕರೆಕ್ಟು.
ಹೌದು,
ಅದಕ್ಕೆ ಹದ್ನಾಲ್ಕರಿಂದ ಹದಿನಾರು ವಾರ ಆದ್ರೇನು ಕೂಡ ಆದ್ರೂ ಕೇ ಕನಿಷ್ಠ ಪಕ್ಷ ಬೇಕಾಗತ್ತೆ ಆ ಲಿಂಗವನ್ನ ಪತ್ತೆ ಮಾಡೋದಕ್ಕೆ, ಜನನಾಂಗವನ್ನ ನೋಡೋದಕ್ಕೆ ಹದ್ನಾಲ್ಕರಿಂದ ಹದಿನಾರು ವಾರ ಆದ್ರೂ ಆಗಿರ್ಬೇಕು.
ಹ್ಞೂ ಓಕೆ.
ಖಚಿತವಾಗಿ ಹೇಳೋದಕ್ಕೆ ಇಪ್ಪತ್ ವಾರವಾಗೂ ಇಪ್ಪತ್ ವಾರ ಆಗಿರ್ಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹತ್ತು ಹನ್ನೆರಡು ಇಲ್ಲ ತೀರಾ ಈವನ್ ನೈನ್ ಟು ಟೆನ್ ವೀಕ್ಸ್ ನಲ್ಲೂ ಕೂಡ ಇದು ಸ್ತ್ರೀ ಭ್ರೂಣ ಅಂತ ಹೇಳಿ ಅನವಶ್ಯಕವಾಗಿ ಎಷ್ಟೋ ಜನ ಈ ಭ್ರೂಣವನ್ನ ತೆಗ್ಸಿದ್ದು ನೋಡಿದೀವಿ.
ಹೌದು.
ಅದರಿಂದ ನಾವು ಅದು ಅಲ್ಲದೆ ಅನೇಕ ಸತಿ ಈ ಸ್ತ್ರೀ ಭ್ರೂಣ ಅಂತಂತ ಅಂದ್ಕೊಂಡು ತೆಗೆಸಿ ಆಮೇಲೆ ಅದನ್ನ ನೋಡಿದಾಗ ಅದು ಆ ಮೇಲ್ ಫೀಟಸ್ ಅಥವಾ
ಹ್ಞೂ
ಗಂಡು
ಗಂಡು.
ಮೇಲ್ ಫೀಟಸ್ ಆಗಿರಬಹುದು.
ಓಕೆ.
ಈ ಅನೇಕ ಸತಿ ತಪ್ಪು ಕೂಡ ನಡೆಯುತ್ತೆ.
ಹ್ಞೂ
ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಯಾರೂನು ಕೂಡ ಹೇಳಕ್ಕಾಗಲ್ಲ. ಇವಾಗ ಮೇಲ್ ಫೀಟಸ್ ಅಂತ ಡೆಲಿವರಿ ಆದ್ಮೇಲೆ ಫಿಮೇಲ್ ಫೀಟಸ್ ಆಗಿರೋದು ಉಂಟು. ಹ್ಮ್ ಸೊ ಹೀಗಾಗಿ ಇದೇನು ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ಅಲ್ಲ.
ಹ್ಞೂ
ಮತ್ತೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಕ್ರೋಮೋಸೋಮ್ಸ್ ಅನ್ನ ನೋಡ್ಕೊಂಡು ಸಿಂಗಪೂರು, ಅಮೆರಿಕ ಮತ್ತೆ ಯುರೋಪ್, ಆಸ್ಟ್ರೇಲಿಯಾ ಇಲ್ಲಿಗೆಲ್ಲ ಹೋಗಿ ಲಿಂಗ ಪತ್ತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಎಸ್. ಹ್ಞೂ ಹ್ಞೂ ಹ್ಞೂ
ಆದ್ರೆ it is so very unfortunate. ನಾವು ಯಾತಕ್ಕೆ ಒಂದು ಆರೋಗ್ಯವಾದ ಮಗು ಬೇಕು ನಮ್ಗೆ ಅಂತ ಅನ್ನೋದು ಯೋಚನೆ ಮಾಡೋದಕ್ ಬದಲು ಹೀಗೆ ಹೆಣ್ಣೆ ಆಗ್ಬೇಕು ಗಂಡೆ ಆಗ್ಬೇಕು, ಯಾತಕ್ಕೆ ಈ ತರಹ ಇದೀವಿ?
ಹ್ಞೂ
ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ಏನೋ ಹೆಣ್ಣು ಅಂದ್ರೆ ಭಾರ ಹೊರತು ಆಮೇಲೆ ಬೇರೆ ಮನೆಗೆ ಹೊರಟೋಗ್ತಾಳೆ, ಹಾಗೆಲ್ಲ ಬೇಕಾದಷ್ಟು ತರಹ ಯೋಚನೆ ಮಾಡ್ತಾರೆ. ಆದ್ರೆ ಇನ್ ಇಪ್ಪತ್ ಇಪ್ಪತ್ತೈದು ವರ್ಷದಲ್ಲಿ ವಿಜ್ಞಾನನೂ ಬೇಕಾದಷ್ಟು ಚೇಂಜ್ ಆಗತ್ತೆ, ಸಮಾಜನೂ ಬೇಕಾದಷ್ಟು ಚೇಂಜ್ ಆಗುತ್ತೆ.
ಎಸ್.
ಮತ್ತೆ ನಮ್ಮಲ್ಲೂ ಕೂಡ ಆ ಆರ್ಥಿಕವಾಗಿ ಮುಂದುಳಿದ ವರ್ಗದವರು ಕೂಡ ಏನೋ ನಮ್ಗೆ ಗಂಡ್ ಮಗುನೇ ಬೇಕು, ಆ ಒಂದು ಏನೋ ಇವತ್ತು ಬೆಳಗ್ಗೆ ಇಡ್ಲಿ ತಿಂದಿದ್ದೆ ತಿರ್ಗಾ ಇಡ್ಲಿ ತಿನ್ನಲ್ಲ ಅನ್ನೋ ತರಹ ಒಂದು ಗಂಡು ಮಗು ಇದ್ರೆ ಇನ್ನೊಂದು ಗಂಡು ಮಗು ಬೇಡವೇ ಬೇಡ, ಇನ್ನೊಂದು ಹೆಣ್ಮಗು ವೆರೈಟಿ, ಇದೇನು ವೆರೈಟಿನಾ?
ಹ್ಞೂ
ಸೊ ಇದೆಲ್ಲಾನು ಕೂಡ it is very unfortunate that we are not rightly educated.
Okay.
ಅದು ಅಲ್ಲದೆ ಒಂದ್ಸತಿ ಅಬಾರ್ಷನ್ ಮಾಡಿಸ್ಕೊಂಡ್ರೆ ತಿರ್ಗಾ ಕನ್ಸೀವ್ ಆಗುತ್ತೆ ಅಂತಂತ, ತಿರ್ಗಾ ನಮಗೆ ಗರ್ಭ ಕಟ್ಟುತ್ತೆ ಅಂತ ಅನ್ನೋದು ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ,
ಎಷ್ಟೋ ಸತಿ ಇನ್ಫೆಕ್ಷನ್ಗಳಾಗ್ಬಹುದು, ಏನೇನು
ಹ್ಞೂ ಹ್ಞೂ ಹ್ಞೂ
ಟ್ಯೂಬ್ ಬ್ಲಾಕ್ ಆಗ್ಬೋದು.
ನಾವು ಕಾಳಜಿ ತಗೊಂಡ್ರೇನು ಕೂಡ.
ಎಸ್.
ಮತ್ತೆ ಇನ್ನೊಂದು ವಿಷಯ ಏನು ಅಂತಂತಂದ್ರೆ, ಈ ಓವರ್ the counter pills ಬೇರೆ ತಗೊಳ್ತಾ ಇದ್ದಾರೆ, ಅಬಾರ್ಷನ್ ಪಿಲ್ಸ್.
ಹ್ಞೂ
ಹಾಂ,
ಅವಾಗ ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗಿ ಅಥವಾ ಇನ್ಫೆಕ್ಷನ್ ಆಗಿ ತಾಯಿಗೆ ಪ್ರಾಣಕ್ಕೆ ಅಪಾಯ ಆಗುವಂತಹ ಪರಿಸ್ಥಿತಿಗಳನ್ನು ನಾವು ನೋಡಿದೀವಿ ಈ ಸ್ತ್ರೀ ಭ್ರೂಣ ಹತ್ಯೆ ಮಾಡ್ ಮಾಡಿಸ್ಕೊಳಕ್ ಹೋಗಿ.
ಓಕೆ
ಈ ರೀತಿ ಅನೇಕ ತರಹ ತೊಂದರೆಗಳು ಸಮಾಜ ಮತ್ತೆ ಆ, ದಂಪತಿಗಳು ಆಮ್, ಒಳಗಾಗ್ತಾ ಇದ್ದಾರೆ. ಆಮೇಲೆ ಡಾಕ್ಟರ್ಸ್ಗೂ ಕೂಡ ನಮಗೂ ಕೂಡ ಪ್ರಾಬ್ಲಮ್ಸ್ ಆಗುತ್ತೆ. ಸ್ತ್ರೀ ಭ್ರೂಣ ಹತ್ಯೆ ಮಾಡೋದಕ್ಕೆ ಪರಮ ಹಿಂಸೆ.
yes
ಆದ್ರೆ ಎಷ್ಟೋ ಸತಿ ಅರ್ಧಂಬರ್ಧ ಅಬಾರ್ಷನ್ ಆಗಿ ಆ ಚಿಂತಾಜನಕ ಸ್ಥಿತಿನಲ್ಲಿ ಬಂದಾಗ ನಾವ್ ಇನ್ನೇನು ಮಾಡಕ್ಕಾಗೋದಿಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಲೇಬೇಕಾಗತ್ತೆ.
ಉಳ್ಕೊಳ್ತಾರೆ
ಆದ್ರೆ ಇದನ್ನ ಎಲ್ಲಿವರೆಗೂ ಜನ ಅರ್ಥ ಮಾಡ್ಕೊಂಡು ನಮಗೆ ಸ್ತ್ರೀ ಭ್ರೂಣ ಹತ್ಯೆ ಮಾಡಬಾರ್ದಪ್ಪ ಅಂತನ್ನೋ ಭಾವನೆ ಬರುತ್ತೋ ಅಲ್ಲಿವರೆಗೂ ಅನ್ಫಾರ್ಚುನೇಟ್ಲಿ ಈ demand and supply chain continue ಆಗುತ್ತೆ.
ಅಂತ ಅಂದರೆ
yes
doctors ಕೂಡ ಅಲ್ಟ್ರಾಸೋನಾಲಜಿಸ್ಟು ಕೂಡ ಇದನ್ನ ಹೇಳೋದು ಬಹಳ ತಪ್ಪು. ಕಾನೂನಿಗೆ ಬಾಹಿರವಾಗಿದ್ರೇನು ಕೂಡ ಅನೇಕ ಜನ ಸ್ಕ್ಯಾನ್ ಮೆಷಿನ್ಸ್ ಇಟ್ಕೊಂಡು ಬೇರೆ ಬೇರೆ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಆ ಅಲ್ಟ್ರಾಸೌಂಡ್ ಮಾ
ಮಾಡಿ
yes
ಇದು ತಪಾಸಣೆ ಮಾಡಿ ಈ ತರಹ ಲಿಂಗಪತ್ತೆಯನ್ನ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ತುಂಬಾ ವಿಷಾದದ ವಿಷಯ. So ಇಷ್ಟೆಲ್ಲ ಕಾನೂನು ಬಂದ್ರೇನು ಕೂಡ ಆ ಈ ಡಿಮ್ಯಾಂಡ್ ಅಂಡ್ ಸಪ್ಲೈ, ಹ್ಮ್ ಜನರಿಂದ ಡಿಮ್ಯಾಂಡು, ಡಾಕ್ಟರ್ಸ್ ಕಡೆಯಿಂದ ಸಪ್ಲೈ, ಇದು ತಪ್ಪಿಲ್ವಲ್ಲ ಅಂತ ಅನ್ನೋದು ತುಂಬಾ ಬೇಜಾರ್ ಅನ್ಸುತ್ತೆ.
okay okay madam. ಹ್ಞೂ ಎಸ್ ತಾವು ಭ್ರೂಣ ಹತ್ಯೆ ಮಹಾಪಾಪ ಜೊತೆಗೆ ಅತ್ಯಂತ ತಾವು ಹಿರಿಯ ವೈದ್ಯರು ಕೂಡ, ಗೈನಕಾಲಜಿಸ್ಟ್ ಆಗಿದ್ದಾರೆ. ಇಂಥ ಸಾಕಷ್ಟು ಎಕ್ಸಾಂಪಲ್ಸ್ಗಳು ತಮ್ಮ ವೃತ್ತಿ ಜೀವನದಲ್ಲಿ ಸಾಕಷ್ಟು ಬಂದಿರುತ್ತೆ. ಆದರೂ ಕೂಡ ಮೆಸೇಜ್ಗಳನ್ನು ಈ ಒಂದು ನಮ್ಮ ಲೈವ್ ಕಾರ್ಯಕ್ರಮದ ಮೂಲಕ ಹೇಳಿದ್ದೀರಾ. ಒಂದು ಸ್ವಲ್ಪ ಜಾಗೃತಿಯನ್ನು ತಾವು ಕೂಡ ನೀಡೋದಕ್ಕೆ ನಿಮಗೆ ayushtv ಪರವಾಗಿ ಧನ್ಯವಾದಗಳು. ಅದರಲ್ಲಿ ಸರ್ ವಿಶೇಷವಾಗಿ ಏನಂತಾರೆ ಅವರು ಹೇಳ್ತಾ ಇದ್ರು ಅಂದರೆ ಅಂಗವೈಕಲ್ಯತೆ ಏನಾದರೂ ಕಂಡು ಬಂತು ಅಂದರೆ ಮಗುನ ಆ ಟೈಮಲ್ಲಿ ಅಬಾರ್ಷನ್ ಮಾಡಬೇಕು ಅಂತ ಹೇಳಿ. ಬಟ್ ಅದಕ್ಕೆ ಕಾನೂನು ಏನು ಹೇಳುತ್ತೆ ಅಂತ ಹೇಳಿ ಅದನ್ನು ಹೇಗೆ ದೃಢೀಕರಣ ಮಾಡ್ಕೋಬೇಕಂತ.
ಕಾ C M T P act twenty ಒನ್ನಲ್ಲಿ ಈ ಐದು ಕಾರಣಗಳಿಂದ ನಾವು ಮಾಡ್ಬೋದು ಅನ್ನೋದನ್ನು ಆ್ಯಕ್ಟ್ ಹೇಳುತ್ತೆ.
ಹ್ಞೂ
ಯಾವ್ಯಾವ್ದು ಕಾರಣ ಅಂದರೆ, ನಂಬರ್ ಒನ್, ಒಂದು ಅಬಾರ್ಷನನ್ನು ಪರ್ಫಾರ್ಮ್ ಮಾಡುವಾಗ ಆ ಹೆಣ್ಣಿನ ಕನ್ಸೆಂಟ್ ಫಸ್ಟ್ ತೊಗೋಬೇಕು. ಈಗ ಅತ್ತೆ ಏನು ಮಾಡ್ತಾಳೆ, ಅತ್ತೆ ಗೊತ್ತಾಗ್ಬಿಟ್ಟಿದೆ ಹೆಣ್ಮಗು ಇದೆ ಅಂತ, ಅವಳು ಬಾರೆ ಸುಮ್ಮನೆ ಕರ್ಕೊಂಡು ಹೋಗ್ತೀನಿ ಇನ್ನು ಕರ್ಕೊಂಬಂದು ಅವಳಿಗೆ ಗೈನಕಾಲಜಿಸ್ಟಿಗೆ ದುಡ್ಡು ಕೊಟ್ಬಿಟ್ಟು ಇದನ್ನು ಇನ್ನೇನೋ ಮಾಡಿಸ್ಬಿಟ್ಟು ಅದನ್ನ ತೆಗ್ಸಾಕ್ಬಿಡ್ತಾಳೆ.
ಹ್ಞೂ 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 ಹ್ಞೂ
ಇದು ಇವಳಿಗೆ ಗೊತ್ತೇ ಆಗಿರಲ್ಲ ನನಗೆ ತೆಗ್ದಿರೋದು ಅಂತ. So consent of the woman, ನೀವು ಯಾರಿಗೆ ಅಬಾರ್ಷನ್ ಮಾಡ್ತಾಯಿದ್ದೀರಿ ಅವಳು ಕನ್ಸೆಂಟನ್ನು ಪಡ್ಕೊಳ್ಳೇಬೇಕಾಗತ್ತೆ. ಇಲ್ಲದೆ ಹೋದರೆ, ಪಡ್ಕೊಳ್ಳದೇ ಇದ್ದರೆ ಆ ಡಾಕ್ಟ್ರಿಗೆ ಹತ್ತು ವರ್ಷದ ಜೈಲು ಶಿಕ್ಷೆ ಆಗುತ್ತೆ.
ಹ್ಞೂ ಹ್ಞೂ
Point number one. Point number two, ಅನಾಥರೈಸ್ಡ್ ಪರ್ಸನ್ಸು ಅಬಾರ್ಷನ್ಸ್ ಮಾಡೋಂಗಿಲ್ಲ, ಅವ್ರಿಗೂ ಕೂಡ ಒಂದರಿಂದ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ಆಗುತ್ತೆ, ಮಾಡಬಾರ್ದು. ಮೂರನೇದು ಮೈಂಟೈನ್ the confidentiality. So ಅದನ್ನು ಕಾನ್ಫಿಡೆನ್ಷಿಯಾಲಿಟಿನ ಮೇಂಟೈನ್ ಮಾಡಬೇಕು. ಇನ್ನೊಂದು, ಈ ಜಸ್ಟೇಷನಲ್ ಲಿಮಿಟ್ಸ್ ಇರುತ್ತೆ, ಎಲ್ಲಿವರೆಗೆ ಅಂತ ಇಪ್ಪತ್ನಾಲ್ಕು ವಾರದವರೆಗೆ ಮಾತ್ರ ಮಾಡ್ಬೋದು, ಅದಾದಮೇಲೆ ಮಾಡಬಾರ್ದು. ಎಲ್ಲಿ ಮಾಡ್ಬೋದು ಮಾಡ್ಬೋದು ಅಂತಂದರೆ non compliance of reporting requirements ಅಂತ ರೆಕಾರ್ಡ್ಸನ್ನು ಹಾಸ್ಪಿಟ್ಲಲ್ಲಿ ಕೇಳಿದಾಗ ಪಕ್ಕಾ ರೆಕಾರ್ಡ್ಸ್ ಇರಬೇಕು. ಆ ರೆಕಾರ್ಡ್ಸನ್ನು ಮೇಂಟೈನ್ ಮಾಡದೆ ಹೋದರೆ ಡಾಕ್ಟ್ರಿಗೂ ಕೂಡ ನಾವು ಕೊನೆಯ ಪಕ್ಷ ಇಂಪ್ರಿಸನ್ಮೆಂಟು ಮಾಡ್ಬೋದು ಅಂತ.
ಸಿಂಚನ್ ಅವ್ರ ಜೊತೆ ಆ ಅನುಭವದ ಮಾತುಗಳನ್ನು ತಾವು ಕೇಳ್ತಾ ಇದ್ದೀರಿ.
ಸಾರಿ ಸಾರಿ
ತಮ್ಮ ಅವರು ಮಾತಾಡುವಂಥ ರೀತಿ ನೀತಿಯಲ್ಲಿ ಏನಂತಾರೆ ಅವರ ಎಕ್ಸ್ಪೀರಿಯನ್ಸು, ತಾವು ಕಂಡಿರುವಂಥ ಸುದೀರ್ಘ ಎಲ್ಲ ಒಂದು ಕಡೆ ತಮಗೂ ಇಂಥ ವಿಷಯಗಳ ಬಗ್ಗೆ ಪ್ರಸ್ತಾಪ ಆಗಿರುತ್ತೆ, ಹಿಂಗೆಲ್ಲ ನಡೀತಾ ಇದೆ ಅಂತ ಹೇಳಿ ತಾವೇನು ಹೇಳ್ತೀರಿ?
ಹೌದು ಹೌದು. ಈಗ ಹೆಣ್ಣು ಅನ್ನೋದು ಒಂದು ಭಾರ ಅನ್ನೋ ಒಂದು ಮೆಂಟ್ಯಾಲಿಟಿ ಏನಿದೆ ಅದು ತಲತಲಾಂತರದಿಂದ ನಡ್ಕೊಂಡು ಬಂದಿರುವಂಥ ಒಂದು.
ಹ್ಞೂ
ಬಟ್ ಈಗ ಏನಾಗಿದೆ, ಹೆಣ್ಮಕ್ಳು ಭಾರ ಯಾಕೆ? ಯಾಕಂದರೆ ಪೇ ಪ್ಯಾರಿಟಿ ಈಕ್ವಲ್ ಇಲ್ಲ.
ಹ್ಞೂ ಹ್ಞೂ
ಈ ಗಂಡು ಮಕ್ಳಿಗೆ ಇನ್ನು ಇವ್ರು ಹೀರೋ ವಿಷಯ ಹೇಳಿದ್ರು, ಈಗ ಹೀರೋಯಿನೂ ಸ್ಟಂಟ್ ಮಾಡ್ತಾಳೆ, ಬಟ್ that ಹೀರೋಗೆ ಸಿಗೋ ಒಂದು ಇಂಪಾರ್ಟೆನ್ಸು ಹೀರೋಯಿನಿಗೆ ಸಿಗಲ್ಲ.
ಈಗ ನೀವು ಹೇಳ್ತಾ ಇದ್ರೆ ಅಧಿಕಾರ ಅವಕಾಶಗಳು ಎಲ್ಲವೂ ಸಹಿತ ಹೆಣ್ಣಿಗೆ ಬರಬೇಕು ಅಂತ ಹೇಳಿ, ನಾನು ನಿಮಗೆ ಅವಕಾಶನೂ ಇದೆ, ಈಗ ಅಧಿಕಾರನೂ ಕೊಡ್ತೀನಿ, ಒಂದು ಹಾಡನ್ನು ಹೇಳಿ ಅಂತ ಹೇಳಿ.
ನಂಗೆ ಅಲ್ಲ, ಅದಕ್ಕೆ ನನಗೆ ಇದು ಬೇಡ. ಅಧಿಕಾರ ಹೆಣ್ಣಾಗ್ಲಿ ಗಂಡಾಗ್ಲಿ ಅದು ಟ್ಯಾಲೆಂಟ್ ಪ್ರಕಾರ ಬರಬೇಕು ಅಷ್ಟೇ.
ಹ್ಞೂ
ನನಗೆ ಬೇರೆ ಏನು there is no reservation. ದುಡ್ಡು ಇರಲಿ, ಇಮೇಜ್ ಇರಲಿ, ಇಂಪಾರ್ಟೆನ್ಸ್ ಇರಲಿ. ಹಳೆ ಹಾಡು ನಿಮಗೂ ಗೊತ್ತು, ಅದು ದೇವನ ಮನೆ ಇದು ಈ ಜಗವೆಲ್ಲ, ಆ ಹಾಡನ್ನ ಹಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಎಸ್ ಹ್ಞೂ ಹ್ಞೂ ಪ್ಲೀಸ್.
ಇಷ್ಟೇ ವರುಷ ಇಷ್ಟೇ ದಿವಸ ಎಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವ ಕರ್ತೃಕರಾರು, ಏನಿಹುದೇನಿಹುದು ಅರಿತವರಾರು, ಏನಿಹುದೇನಿಹುದು ಅರಿತವರಾರು, ಏನಿಹುದೇನಿಹುದು ಅರಿತವರಾರು, ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ಈ ಜಗವೆಲ್ಲ, ಈ ಜಗವೆಲ್ಲ.
ಅದ್ಭುತ ಅದ್ಭುತ. ಸಿಂಚನ್ ಮೇಡಮ್, ಒಂದು ಸಾಲನ್ನು ಹೇಳೋದಾದ್ರೆ ಯಾವುದು?
ನೀವು ಭ್ರೂಣ ಹತ್ಯೆ ಮಾತಾಡ್ತಾ ಇದ್ರಿ, ಅಮ್ಮನ್ ನೆನ್ಸ್ಕೊಳ್ಳಾರ್ದೆ ಈ ಒಂದು ಕಾರ್ಯಕ್ರಮ ಮುಗಿಯಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ.
ಸೊ ಅತ್ಯದ್ಭುತವಾದ ಒಂದು ಭಾವಗೀತೆಯನ್ನ ನಾನು ಹಾಡ್ತಾ ಇದ್ದೀನಿ, ಅಮ್ಮ ನಿನ್ನ ಎದೆಯಾಳದಲ್ಲಿ.
ಪ್ಲೀಸ್. ಓಕೆ.
ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟೋ ದಿನ, ದೂಡು ಹೊರಗೆ ನನ್ನ, ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟೋ ದಿನ, ದೂಡು ಹೊರಗೆ ನನ್ನ, ಓಟ ಕಲಿವೆ ಒಳನೋಟ ಕಲಿವೆ, ನಾ ಕಲಿವೆ ಊರ್ಧ್ವ ಗಮನ, ಓ ಅಗಾಧ ಗಗನ, ಓ ಅಗಾಧ ಗಗನ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು,
ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು
ಮಿಡುಕಾಡುತ್ತಿರುವೆ ನಾನು, ಕಡಿಯಲೊಲ್ಲೆ ನೀ ಕರುಳ ಬಳ್ಳಿ, ಕಡಿಯಲೊಲ್ಲೆ ನೀ ಕರುಳ ಬಳ್ಳಿ, ಒಲವೂಡುತ್ತಿರುವ ತಾಯೇ ಬಿಡದ ಭುವಿಯ ಮಾಯೇ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು,
ಆಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು
ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು.
ಕಾಡುತ್ತಿರುವೆ ನಾನು ಕಾಡುತ್ತಿರುವೆ.
ಅದ್ಭುತವಾಗಿರುವಂಥ ಸಾಲುಗಳು,
ಈ ಘಳಿಗೆಯಲ್ಲಿ ನಾವು
ಬ್ಯೂಟಿ ಬ್ಯೂಟಿ.
ಒಳ್ಳೆ ಧ್ವನಿ, ಒಳ್ಳೆ ಕಂಠ.
ಈ ಹಾಡನ್ನ ನಂಗೆ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. Thank you so much.
Thank you madam, ನೀವು ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕೆ thank you so much sir. ಕೊನೆಯದಕ್ಕೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ, ಒಂದು ಸಂಕ್ಷಿಪ್ತ ಮೆಸೇಜ್.
ಹೆಣ್ಣು ಭ್ರೂಣ ಹತ್ಯೆ ಆಗಲಿ, ಗಂಡು ಭ್ರೂಣ ಹತ್ಯೆ ಆಗಲಿ, ನಿಮ್ಮ ನಡವಳಿಕೆಗಳಾಗಲಿ, ಸಂಸಾರ ಆಗಲಿ, ಪ್ರಪಂಚ ಆಗಲಿ, ಇವೆಲ್ಲವೂ ಕೂಡ ವ್ಯಕ್ತಿ ಸರಿ ಇಲ್ಲದೇ ಇದ್ದರೆ, ವ್ಯಕ್ತಿ ನಿರ್ಮಾಣ ಕಾರ್ಯ ಸರಿ ಇಲ್ಲದೇ ಇದ್ದರೆ ಆಗುವಂಥದ್ದು.
ಹ್ಞೂ.
ಮಂತ್ರದ ಫಲವೇನು ಮನಶುದ್ಧಿ ಇಲ್ಲದನಕ, ತೀರ್ಥದ ಫಲವೇನು ತನುಶುದ್ಧಿ ಇಲ್ಲದನಕ, ಮಿಂದು ಫಲವೇನು ಮೀನು ಮೊಸಳೆಗಳ ಹಾಗೆ, ನಿಂದು ಫಲವೇನು ಶ್ರೀಶೈಲದ ಕಾಗೆಯ ಹಾಗೆ, ಹೊರಗೆ ಮಿಂದು ಒಳಗೆ ಮೀಯದವರನ್ನು ಕಂಡು ನಗುತಿಹನು ನಮ್ಮ ಪುರಂದರ ವಿಠಲ ಅಂತ.